ಅಂತಿಂತ ಬೀಚಲ್ಲ, ಮರವಂತೆ ಬೀಚ್ ಅಂತ ಆಲ್ರೆಡಿ ನೀವು ರೀಲ್ಸ್ ಎಲ್ಲ ವೀಡಿಯೋಗಳಲ್ಲಿ ನೋಡಿರ್ಬೋದು. ವಾವ್, ಕಾಣಿಸ್ತಾ ಇದೆ ಬೆನಲಿ 600i. ಈ ಕಡೆ ಸಮುದ್ರ, ಈ ಕಡೆ ನದಿ, ಮಧ್ಯದಲ್ಲಿ ಹೋಗ್ತಾ ಇದೆ ಗಾಡಿ. ಕಚ್ಕೊಂಡು ಹೋಗಿರೋದ್ರಿಂದ ಎಲ್ಲಿ ಕ್ಯಾಂಪ್ ತರಲಿಲ್ಲ, ಹೆಲ್ಮೆಟ್ ಹಾಕೊಂಡು ಕ್ಯಾಮರಾ ಹಾಕೊಂಡಿದ್ದೀನಿ. ಒಂದು ಹೊಚ್ಚ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ಹೇಗಿದ್ದ ಎಲ್ಲ ಕೆಲಸ ಕಾರ್ಯಗಳು? ಈಗ ನಾವಿದ್ದೀವಿ ಬೀಚ್ ಸೈಡ್. ಇದು ಅಂತಿಂತ ಬೀಚಲ್ಲ, ಮರವಂತೆ ಬೀಚ್ ಅಂತ ಆಲ್ರೆಡಿ ನೀವು ರೀಲ್ಸ್ ಎಲ್ಲ ವೀಡಿಯೋಗಳಲ್ಲಿ ನೋಡಿರ್ಬೋದು. ಬೇರೆ ಬೀಚೇ ಬೇರೆ, ಈ ಬೀಚೇ ಬೇರೆ. ಯಾಕಂದರೆ ಇದೊಂಥರ ಡಿಫ್ರೆಂಟಾಗಿ ಹೇಳ್ಬೋದು. ಯಾಕಂದರೆ ನಿಮಗೆ ಕಾಣಿಸ್ತದೆ ಹೈವೇ, ಇದು ಆ್ಯಕ್ಚುಲಿ ಮೊದಲು ಡೌನ್ ಆಗಿತ್ತು ರೋಡು. ಆ್ಯಕ್ಚುಲಿ ಇತ್ತೀಚೆಗೆ ರೋಡ್ ಹೈಟ್ ಮಾಡಿ ಸ್ವಲ್ಪ ನೀರು ಹಿಂದ್ಗಡೆ ಮಾಡಿದ್ದಾರೆ, ಬ್ಯಾಕ್ ಮಾಡಿದ್ದಾರೆ. ಅಲ್ಲಿ ಕಲರ್ ಕಾಣಿಸ್ತಾ ಇದೆಯಲ್ಲ, ಅಂದರೆ ಆದಷ್ಟು ನೀರು ಹಿಂದ್ಗಡೆ ಮಾಡಿದ್ದಾರೆ. ಮೊದಲೇಗಿತ್ತಂದರೆ ಇದು ಫುಲ್ ಡೌನ್ ಆಗಿದ್ದ ಕಾರಣ ಆ ಕಡೆ ನದಿ, ಈ ಕಡೆ ಸಮುದ್ರ. ಜೋರಾಗಿ ಮಳೆ ಬಂದು 2-3 ದಿನ ಇದ್ದರೆ ಅದು ಬ್ಲಾಕ್ ಆಗಿ ನೀರು ಆ ಕಡೆ ಈ ಕಡೆ ಹೋಗ್ತಾ ಇರಲಿಲ್ಲ. ಅಂದರೆ ವೆಹಿಕಲ್ಸ್ಗಳು ರೋಡಲ್ಲಿ ನಿಂತ್ಕೊಳ್ತಿತ್ತು, ಒಂದು ಒನ್ ಡೇ ಎಲ್ಲ ನಿಂತ್ಕೊಳ್ತಿತ್ತು. ನೀರು ಕಮ್ಮಿ ಆದಮೇಲೆ ಮೂವ್ಮೆಂಟ್ ಆಗ್ತಿತ್ತು. ಇವಾಗ ಏನಾಗಿದೆ ಅಂದರೆ ರೋಡಲ್ಲಿ ಹೈಟ್ ಮಾಡಿ ಎನಿ ಟೈಮ್ ಹೋಗ್ಬೋದು. ಬೆಳ್ಳಂ ಬೆಳಗ್ಗೆ ನಾವು ಬೀಚಲ್ಲಿ ಇದ್ದೀವಿ, ಅದು ಮರವಂತೆ ಬೀಚ್. ವಾವ್, ಕಾಣಿಸ್ತಾ ಇದೆ ಬೆನಲಿ 600i. Actually ಅದು 4 cylinder 600 cc, but sound ಮಾತ್ರ ಸಖತ್ತಾಗಿದೆ. ಸೂಪರ್ ಸ್ಪೋರ್ಟ್ಸ್ ಬೈಕಿಗಿಂತನೂ ಸಖತ್ತಾಗಿ ಬರುತ್ತೆ, ಯಾಕಂದರೆ 4 ಸಿಲಿಂಡರ್ ಅಲ್ವಾ. ಹಾಗೆ ಆ್ಯಕ್ಚುಲಿ ನಾವು ಬಂದಿದ್ದೀವಿ ಕಾರ್ನಲ್ಲಿ. ನಾನು ಹೆಲ್ಮೆಟ್ ಹಾಕ್ಕೊಂಡು ಕ್ಯಾಮರಾ ಹಾಕ್ಕೊಂಡು ಲಾಗ್ ಮಾಡ್ತಾಯಿದ್ದೀನಿ. ಯಾಕಂದರೆ ಹೆಲ್ಮೆಟ್ ಹಾಕ್ಕೊಂಡು ಕಾರ್ ಓಡಿಸ್ಬೋದು. ಈಗ ಸ್ಪೋರ್ಟ್ಸು ಕಾರ್ಗಳೆಲ್ಲ ಓಡಿಸ್ತಾರೆ ಆ್ಯಕ್ಚುಲಿ, ಅಂದರೆ ಟ್ರ್ಯಾಕಲ್ಲಿ. ಯಾಕಂದರೆ ಬಿದ್ದರೂ ತಲೆಗೆ ಏಟು ಬೀಳಬಾರ್ದಂತ ಸೇಫ್ಗೋಸ್ಕರ. ಆ್ಯಕ್ಚುಲಿ ನಾವು ಬೆಲ್ಟ್ ಹಾಕ್ಕೊಂಡಿರ್ತೀವಿ ಕಾರಲ್ಲಿ, ಬಟ್ ಹೆಲ್ಮೆಟ್ ಹಾಕಲ್ಲ. ಖಾಲಿ ಟೂ ವೀಲರ್ಗೆ ಮಾತ್ರ ಮೀಸಲ್ವಾ? ಇಲ್ಲ, ಹಾಕೋಬೋದು, ಬಟ್ ಯಾರು ಹಾಕಲ್ಲ. ಯಾಕಂದರೆ ಏರ್ ಬ್ಯಾಗ್ಸ್ ಇರುತ್ತೆ, ಸೇಫ್ ಇರುತ್ತೆ ಅಂತ ಹೇಳ್ಬಿಟ್ಟು ಕಾರಲ್ಲಿ ಯಾರು ಹಾಕಲ್ಲ. ಬನ್ನಿ ಹೋಗ್ತಾ ಹೋಗ್ತಾ ಮಾತಾಡೋಣ. ನೋಡಿ ಅಲ್ಲಿ ಕಾಣಿಸ್ತಾ ಇದ್ದಾರಲ್ಲ, ಎಂಡರ್ಗೆ ಹೋಗ್ಬೋದು. ಟೈಮ್ ಪಾಸ್ ಸಾಯಂಕಾಲ ಹೊತ್ತು ಮಾಡ್ಬೋದು, ಸಖತ್ತಾಗಿರುತ್ತೆ. ಇವಾಗಂತೂ ಬಿಸಿಲು, ಇಲ್ಲಿ ಮರ ಇಲ್ಲ. ಬನ್ನಿ. ಆ್ಯಕ್ಚುಲಿ ನೀವೀಗ ಮ್ಯಾಪ್ ನೋಡ್ತಾ ಇದ್ದೀರಾ ನೋಡಿ, ಈ ಕಡೆ ಸಮುದ್ರ, ಈ ಕಡೆ ನದಿ, ಮಧ್ಯದಲ್ಲಿ ಹೋಗ್ತಾ ಇದೆ ಗಾಡಿ. ಆ್ಯಕ್ಚುಲಿ ನಾನು ನಿಮಗೆ ಹೇಳಿದ್ನಲ್ಲ ಮೊದಲು, ಆ ಮೊದಲಿನ ಡೈರೆಕ್ಷನ್ ಹಾಕೋ ಸಖತ್ತಾಗಿತ್ತು, ಮೊದಲಿದ್ದು ಡೈರೆಕ್ಷನ್ ಒಳ್ಳೆ ಇತ್ತು. ನೋಡಿ ನಾನು ನಿಮಗೆ ಹೇಳಿದ್ನಲ್ಲ, ಮೊದಲು ರೋಡು ಡೌನ್ ಆಗಿತ್ತು. ಆ್ಯಕ್ಚುಲಿ ಮಳೆಗಾಲದಲ್ಲಿ ಎರಡು ಸೇರ್ಕೊಳ್ತಿತ್ತು, ಆಗ ಒನ್ ಡೇ ಎಲ್ಲ ಇಲ್ಲಿ ವೆಯ್ಟ್ ಮಾಡ್ತಿದ್ದಂತ. ಈ ಮ್ಯಾಪಲ್ಲಿ ಕಾಣಿಸ್ತಾ ಇದೆ ನೋಡಿ ಈ ಪ್ಲೇಸ್. ಈಗ ಅದೇ ಪ್ಲೇಸ್ ಬರ್ತಾ ಇದ್ದೀವಿ. ಇಲ್ಲಿ ಆ್ಯಕ್ಚುಲಿ ಬ್ರಿಡ್ಜ್ ಎಲ್ಲ ಕಟ್ಟಿ ಸ್ವಲ್ಪ ಹೈಟ್ ಮಾಡಿದ್ದಾರೆ.
ಆ ಕಡೆ ಒಂದು
ನೋಡಿ ಈ ಪ್ಲೇಸ್ ಆ್ಯಕ್ಚುಲಿ ಇದು ಫುಲ್ ಡೌನ್ ಆಗಿತ್ತು ಮೊದಲು. ಆ ಕಡೆ ನದಿ, ಈ ಕಡೆ ಸಮುದ್ರ, ಎರಡು ಸೇರ್ತಿತ್ತು. ಇವಾಗ ಇದು ಬ್ರಿಡ್ಜ್ ಎಲ್ಲ ಮಾಡಿ ಹೈಟ್ ಮಾಡಿದ್ದಾರೆ, ತುಂಬ ಹೈಟ್ ಮಾಡಿದ್ದಾರೆ.
ಎಲ್ಲಿ ಆಮೇಲೆ ತೋರಿಸ್ತೇನೆ.
ಆ್ಯಕ್ಚುಲಿ ಎಲಿ ಕ್ಯಾಮ್ ನಾವು ತರಲಿಲ್ಲ, ನಮ್ಮದು ಕ್ಯಾಮರಾ ಎಲಿ ಕಚ್ಕೊಂಡು ಹೋಗಿದೆ. ಎಲಿ ಕಚ್ಕೊಂಡು ಹೋಗಿರೋದ್ರಿಂದ ಎಲಿ ಕ್ಯಾಮ್ ತರಲಿಲ್ಲ. ಆ್ಯಕ್ಚುಲಿ ಇವಳಿಗೆ ರಜೆ, ಇವಳು ಮೊಬೈಲಲ್ಲಿ ತೋರ್ಸು ಮಗ, ಏನೇನು ಆಪ್ಷನ್ ಇದೆ ತೋರಿಸು. ಈ ವಾಚ್
ಅಯ್ಯೋ, ಮತ್ತೆ ಬರ್ತಾನೆ ಇಲ್ಲ.
ಹಲೋ ಹಾಯ್ ಹೇಳ್ಬೇಕು, ಹಲೋ ಅಂತ ಬಂದಿದೆ ಅಲ್ಲ.
ಆಯ್.
ಓ ಬ್ಯಾಟ್ರಿ ಸ್ಲೋ, what ಮಾ
ಎಂತ ಬರ್ತದಾಗಿದೆ. ಬಂತು ಬಂತು.
Battery low.
ಬಂತಲ್ಲ.
ಹಾಂ ಬಂತು.
ಬಾಯ್.
ಹಾಂ ಏನೇನಿದೆ ಆಪ್ಷನ್ಸ್?
ಫೋಟೋ ಹೊಡಿಲಿಕ್ಕೆ.
ಫೋಟೋ ಹೊಡಿಲಿಕ್ಕೆ. ಆಯ್ ನಾವು ಕಾಣಿಸ್ತಾ ಇದ್ದೀವಿ
ಇದು ಇದು ವಿಡಿಯೋ ಮಾಡಲಿಕ್ಕೆ, ವಿಡಿಯೋ
ನೋಡಿ ಈ ಕಡೆ ಫುಲ್ ಸಮುದ್ರ.
ವಿಡಿಯೋ ಮಾಡಲಿಕ್ಕೆ.
ವಿಡಿಯೋ ಮಾಡಲಿಕ್ಕೆ. ಆ್ಯಕ್ಚುಲಿ ನಾನು ಅದರಲ್ಲಿ ಕಾಣಿಸ್ತಾ ಇದ್ದೀನಿ ನೋಡಿ, ನಾನು ಕಾಣಿಸ್ತಾ ಇದ್ದೀನಿ, ಬಟ್ ಹೆಲ್ಮೆಟ್ ಹಾಕ್ಕೊಂಡು ಕ್ಯಾಮರಾ ಹಾಕ್ಕೊಂಡಿದ್ದೀನಿ.
ವಿಡಿಯೋ ಮಾಡ್ತಿದ್ದೀನಿ ನಾನು.
ನಿನಗೆ ರಜೆ ಸಿಕ್ಕಿ ಎಷ್ಟು ದಿನ ಆಯ್ತು ಇವಾಗ?
ಗೊತ್ತಿಲ್ಲ, ಎಷ್ಟು ದಿನ ಆಯ್ತು ಗೊತ್ತಿಲ್ಲ. ಮಾರ್ಚ್ 28ಗೆ ಎಕ್ಸಾಮ್ ಮುಗೀತು.
ಮಾರ್ಚ್
28.
28ಗೆ ಎಕ್ಸಾಮ್ ಮುಗೀತು.
ಅಯ್ಯೋ,
ಓಯ್ ಸಾಹೇಬ್ರೆ, ಏನು ಹೇಗಿದೆ
ಹೇಳಿ ಹೇಗಿದೆ?
ಎಲ್ಲ ಸೆಕೆ?
ಇದು ಎಂತ ತಿಳಿ ನಂಗೇನೆ ಗೊತ್ತಿಲ್ಲ.
ಯಾವುದು ಇದ್ಯಾರಿದು?
ಈ ನಾನೇ ಓದೋದು ನಾನು.
ನೀನು ಫೋಟೋಲ್ಲಿ ಹೊಡಿತೀಯ ನೀನು?
ಹೌದು, ಈಗ ಎಲ್ಲ ನೋಡ್ದ.
ಅದಕ್ಕೆ ಸಿಮ್ ಹಾಕಿ ಕಾಲ್ ಮಾಡ್ಬೋದಾ?
ಅಯ್ಯೋ, ನಂಗೆ ಗೊತ್ತಿಲ್ಲ.
ಗೊತ್ತಿಲ್ವಾ? ಇವ್ರು ನೋಡು, ಕಾಂಟ್ಯಾಕ್ಟ್ ಆಗು, ಮೊಬೈಲ್ ಅಂಗಡಿ ಐಲುಕ್ ಅಂತ ಸುರತ್ಕಲ್ಲಲ್ಲಿ ದೊಡ್ಡ ಫೇಮಸ್ ಅಂಗಡಿ ಇದೆ ಅವ್ರದ್ದು. ಅಲ್ಲಿ ಹೋಗಿ ಕಾಂಟ್ಯಾಕ್ಟ್ ಆದರೆ ನಿಮಗೆಲ್ಲ ವಿಷಯಗಳು ತಿಳ್ಕೊಬೋದು. ಉಪ್ಪಿನಕಾಯಿ ತಿಂದ್ಯಾ ಬೆಳಿಗ್ಗೆ?
ಇಲ್ಲ,
ಮತ್ತು ತುಟಿ ಯಾಕೆ ಕೆಂಪಾಗಿದೆ?
ಲಿಫ್ಟಿಗೆ
ಲಿಪ್ಸ್ಟಿಕ್ ಹಾಕಿದ್ರು.
ಅಮ್ಮ ಹಾಕಿದ್ದೆ, ನೀನು ಹಾಕ್ಸ್ಕೊಂಡದಲ್ವ ಹಾಗಾರೆ? ಅಯ್ಯೋ ದೇವ್ರೇ. ಆ್ಯಕ್ಚುಲಿ ಈಗ ನಾವು ಹೋಗ್ತಾ ಇದ್ದೀವಿ ರೋಡ್, ಈ ರೋಡ್ ಅಂತೂ ಸಖತ್ತಾಗಿದೆ.
ನೀವು ಹೇಳಿದ್ರಲ್ಲ ಆಗ, ಅಲ್ಲಿ ಹೋದ್ಮೇಲೆ ಲಿಪ್ಸ್ಟಿಕ್ ತೆಗ್ಸಿಕೊಡ್ತೀನಿ ಅಂತ ಹೇಳಿ.
ನಾನು ಹೇಳಿದ, ಚಿಕ್ಕಪ್ಪ ಹೇಳಿದ
ಚಿಕ್ಕವ್ವ ಚಿಕ್ಕ ತೆಗ್ಸಿಕೊಡು,
ಎಂತ ಬೇಕು?
ನೀವು ಹೇಳಿದ್ರಲ್ಲ ಅಲ್ಲಿ ತನಕ ಹೋಗಿ ಅಂತ ತೆಗ್ಸಿಕೊಡ್ತೀನಿ ಅಂತ.
ಲಿಫ್ಟಿಕ್. ಈಗ ಹೋಗ್ತಾ ಇರೋ ಪ್ಲೇಸ್ ಯಾವ್ದು ಹೇಳು?
ಗೊತ್ತಿಲ್ಲ.
ಶಿರಸಿ.
ಹೇಗೆ ಮಾಡ್ತಾರೆ ಗೊತ್ತಾ?
ಸಿರ್ಸಿಯಾ ಈಗ?
ಹಾಂ ಆ್ಯಕ್ಚುಲಿ ಸ್ನೇಹಿತರೆ, ಈಗ ನಾವು ದಕ್ಷಿಣ ಕನ್ನಡ ಕ್ರಾಸ್ ಆಗಿ ಉಡುಪಿ ಜಿಲ್ಲೆ ಕ್ರಾಸ್ ಆಗಿ ಈಗ ಉತ್ತರ ಕನ್ನಡ ಬರ್ತಾ ಇದ್ದೀವಿ. ಉತ್ತರ ಕನ್ನಡದಲ್ಲಿದ್ದೀವಿ ಈಗ. ಇಲ್ಲಿ ಹೋಗ್ಬೇಕಾದ್ರೆ ರೋಡ್ ಅಂತೂ ಸಖತ್ತಾಗಿದೆ.
ಸಿರ್ಸಿಯಾ
ಯಾಕಂದರೆ ಟೋಲ್ ರೋಡು 4 ರೋಡ್ ಇದೆ, ಹೋಗೋಕ್ಕೆ 3 ಬರೋಕ್ಕೆ 3 ಅಂತ. ಬಟ್ ನೀವು 100 150 120 ಹೊಡಿತಾ ಇರ್ಬೋದು.
ಸಿರ್ಸಿಯ ರೋಡಲ್ಲ.
ಮಾತ್ರ ಇಲ್ಲಿ ಲಾಸ್ಟ್ ಒಂದು ವೀಡಿಯೋದಲ್ಲಿ ಹಾಕಿದ್ದೆ ನಾನು.
ಬೈಕಲ್ಲಿ ಬೈಕಲ್ಲಿ
ಹಾಂ ಎಷ್ಟೇ ಆಗೋದು. ಬಟ್ ಲಾಸ್ಟ್ ಟೈಮ್ ಒಂದು ವೀಡಿಯೋದಲ್ಲಿ ಹಾಕಿದ್ದೆ, ಈ ಕಡೆ ದನಗಳು ಸ್ವಲ್ಪ ಜಾಸ್ತಿ ರೋಡಲ್ಲಿ ಇರ್ತವೆ, ಅದಕ್ಕೋಸ್ಕರ ಸ್ವಲ್ಪ ಸ್ಲೋ ಹೋಗಿ ಅಂತ ಲಾಸ್ಟ್ ಟೈಮ್ ಹೇಳಿದ್ದೆ. ಯಾಕಂದರೆ ನಾನು ಲಾಸ್ಟ್ ಟೈಮ್ ವೀಡಿಯೋ ಮಾಡ್ಕೊಂಡು ಹೋಗ್ಬೇಕಾದ್ರೆ ಈ ಡೈಲಾಗ್ ಹೊಡಿತಾ ಇರ್ಬೇಕಾದ್ರೆ ಸಡನ್ನಾಗಿ ದನ ಅಡ್ಡ ಬಂತು. ಆವಾಗ ಆ್ಯಕ್ಚುಲಿ ಕ್ಯಾಮರಾ ಆಫ್ ಇತ್ತು.
ಅಲ್ಲಿ ನಿಂತ್ಕೊಂಡಿದ್ದಾರೆ.
ಹ್ಞೂ, ಏನು ಯಾರು
ಹಾ, ಸ್ಕೂಟಿಯಲ್ಲಿ ನಿಂತ್ಕೊಂಡಿದ್ರು ಅಲ್ಲಿ. ಸ್ಕೂಟಿಯಲ್ಲಿ ಕಟ್ಟೆ ಇದಲ್ಲ, ಇದು ಕಟ್ಟೆ, ಸುರುಗುರು ಬಂದಿದ್ರು.
ಅದ್ರ ಮೇಲೆ ಬಂದಿದ್ರಾ? ಅಯ್ಯೋ ದೇವ್ರೇ, ಏನೇನಾಗುತ್ತೆ ಈ ಪ್ರಪಂಚದಲ್ಲಿ ವಿಚಿತ್ರಗಳು ಅಲ್ವಾ? ಕಟ್ಟ ಮೇಲೆ ಸ್ಕೂಟಿ ಮೇಲೆ ಬಂದುಬಿಟ್ಟಂತೆ, ರೋಡಿಲ್ಲದವನಿಗೆ ಬಂದ.
ಕಟ್ಟೆ ಮೇಲೆ ನಿಂತ್ಕೊಂಡ.
ಓಯ್, ಏನು ಸೈಲೆಂಟಾಗಿ ಬಿಡ್ತಿದ್ಯಾ ಗಾಡಿ? ವೈಲೆಂಟಾಗಿ ಸ್ವಲ್ಪ. ಹಾಂ, ನಿನ್ನ ಲುಕ್ ಬೇರೇನೆ, ನಿನ್ನ ಟಚ್ ಬೇರೇನೆ.
ಇದನ್ನೆಲ್ಲ ಹಾಕ್ತೀಯಾ?
ಟಚ್ ಬೇರೆ
ಹಾಂ ಹಾಂ,
ಇದನ್ನೆಲ್ಲ ಹಾಕ್ತೀಯಾ? ಇದೆಲ್ಲ ಹಾಕಿದ್ರೆ ಹಿಟ್ಟಾಗತ್ತಾ?
ಹಿಟ್ಟಲ್ಲ, ನಾವು ಹಿಟ್ಟಾಗೋಕೆ ಹಾಕೋದಲ್ಲ, ನಾನ್ ಸ್ಟಾಪ್ ಹಿಟ್ಟಿಗೋಸ್ಕರ
ಟಟ್ಟಾಗುತ್ತೆ, ಟಟ್ಟಾಗುತ್ತೆ.
ನಾಲ್ಕು ಜನ ಆದ್ರೂ ನೋಡ್ತಾರಾ?
ಹಾಕೋದು. ಹಾಂ, ನಾಲ್ಕಲ್ಲ 40 ಜನ ನೋಡ್ತಾರೆ, 4 ಲೈಕ್ ಬೀಳುತ್ತೆ ಸಾಕು.
ನಾಲ್ಕು ಜನ ನೋಡ್ತಾರಾ? ನಾಲ್ಕು ಜನ ನೋಡೋದಕ್ಕೆ 40,000 ರೂಪಾಯಿದು ಕ್ಯಾಮರಾ ತಗೊಬೇಕಾ?
40 ಹಾಂ,
ನಾಲ್ಕು ಜನ ನೋಡ್ಲಿಕ್ಕೆ 40,000 ರೂಪಾಯಿದು ಕ್ಯಾಮರಾ ತಗೊಬೇಕಾ ನಾನು?
ಏನು ತಗೊಂಡು ಏನು ಮಾಡಿದೆ ಅಂತ ಮುಖ್ಯ ಅಲ್ಲ, ಏನು ಕಿತ್ತಾಕ್ತಿದ್ದೀವಿ ಅಂತ ಹೇಳೋದೇ ಮುಖ್ಯ ಅಲ್ಲನೇ? ಹಾಂ, ನೋಡಿ ನಾವು ಹೋಗ್ತಾ ಇದ್ದೀವಿ, ಆಲ್ರೆಡಿ ಸಮುದ್ರ ಸೈಡಲ್ಲೇ ಇದೆ ಆ್ಯಕ್ಚುಲಿ. ಇಲ್ಲಿಂದ ನಿಮಗೆ ಕಾರವಾರ ಗೋವಾದವರೆಗೂ ಸಮುದ್ರ ಸೈಡಲ್ಲೇ ಹೋಗುತ್ತೆ.
ಗೋವಾ ಐತಲ್ಲ, ಗೋವಾ ಐತಲ್ಲ,
ಹಾಂ, ಗೋವಾ ಇನ್ನು ಬರಬೇಕು, ದೂರ ಇದೆ ಅದು.
ಬರ್ಲಿಲ್ವಾ ಗೋವಾ?
ಗೋವಾಕ್ಕೆ ಹೋಗಲ್ಲ ನಾವು, ಕುಮಟಾದಿಂದ ಒಳಗೆ ಹೊಡಿತೀವಿ, ಶಿರಸಿ ಹೊಡಿತೀವಿ ನಾವು.
ಸರ್ಸಿಯ
ಜರ್ಸಿ ಅಲ್ಲ, ಶಿರಸಿ.
ಶಿಶಿ
ಶಿಶಿ ಅಲ್ಲ, ಸಿರಾಸಿ.
ಚೀರಶ್ರೀ ಅಲ್ಲ ಅದು, ಸಿರಶ್ರೀ ಹೇಳೋದು ಸುರತ್ಕಲ್ ಹಾಸ್ಪಿಟ್ಲ್, ಚೀರಶ್ರೀ ಅಲ್ಲ.
ಕಲ್ಲಂಗಡಿ ಬೇಕಾ? ಕಲ್ಲಂಗಡಿ ಎಣ್ಣೆ
ಹಾಂ,
ಕಲಾಡಿ ಬಿಸ್ಕೆಟ್.
ಕಲ್ಲಂಗಡಿ ಹಣ್ಣಲ್ಲ ಅದು, ಪಪ್ಪಾಯ ಫ್ಲವರ್.
ಬಂದು ಮನುಷ್ಯ ಬಂದ ಬಂದ
ಹಾಂ, ಅಣ್ಣ ಬಂದ ಬಂದ ಬಂದ. ಏನದು ಬೆಂಕಿ? ರೋಡ್ ಮಧ್ಯದಲ್ಲಿ ಒಂದು ಚಿಕ್ಕ ಬೆಂಕಿ ಉಂಡೆ, ಬಾಂಬಲ್ಲ, ಯಾವುದೋ ಅನ್ಯಗ್ರಹದಿಂದ
ಬಾಂಬ
ಎಲ್ಲಿ
ಬಂದದ್ದಿರ್ಬೋದು. ಅಲ್ಲಿ ರೋಡ್ ಸೈಡಲ್ಲಿ ಶಿಬ್ಬು ಒಂದು ಬೆಂಕಿ ಇಟ್ಕೊಂಡಿತ್ತು ಏನೋ ಒಂದು ಉಂಡೆ, ಹೋಯ್ತು ಹಿಂದ್ಗಡೆ ಹೋಯ್ತದು.
ಎಲ್ಲಿ?
ನೀನು ರೋಡ್ ನೋಡಬೇಕು, ಎಲ್ಲೆಲ್ಲ ನೋಡೋದಲ್ಲ.
ನಾನು ರೋಡ್ ನೋಡ್ತಿದ್ದೀನಿ, ಮತ್ತೆ ನೀವು ರೋಡ್ ನೋಡ್ತಿದ್ದೀರಾ? ನೀವು
ಕೃಷ್ಣನ್ ಫೇವ್ರೆಟ್ ಬಾರ್ ಹೋಯ್ತು ಹಿಂದ್ಗಡೆ, ಸಾಗರ್ ಬಾರ್.
ಬಾರ್.
ನಿಧಾನ ಹೊಡಿಯಲ್ಲ.
ತಿಂಡಿ ಬಾರ್.
ಅಪ್ಪ ಸ್ಪೀಡ್ ಹೋಗ್ತದೆ, ನಾನು ಸ್ಪೀಡ್ ಹೋಗ್ತಿದ್ದೆ ಮಗ.
ಅವ್ವ ಸ್ವಲ್ಪ ಮೆಲ್ಲಗಿ, ನಾನು ಬಸ್ಸಿಗೆ ತಂದು ಕೊಡು, ಹೊಚ್ಚಿ ಹಾಕ್ತೀನಿ ಇಲ್ಲಾಂದ್ರೆ.
ಅಲ್ಲ, ನೀನು ಬೆಡ್ಶೀಟ್ ಡಿಂಬಲ್ಲಿ ಅಂತ ಮಲ್ಕೊಳಿಕ್ ತಾನದ ಪಾಚ್ಕೊಳ್ಳಿಕ್ಕೆ?
ಮಲ್ಕೊಂಡ್ಯಾ?
ಹೌದು.
ಬಾ ಬಾ ಬಾ.
ಹೆಂಗೆ ಬಂದ ನೋಡು, ಕಟ್ಟಲಲ್ಲಿ ಹೆಂಗೆ ಹೆಂಗೆ ಬರ್ತಾರೆ.
ಅಯ್ಯೋ, ಹೇಗೇಗೋ ಕಟ್ಟಿದೆ, ಹೇಗೇಗೋ ಹೋಗ್ಬೇಕು.
ಅಯ್ಯ, ಮ್ಯಾಪಲ್ಲಿ ತೋರ್ಸೋದು ಬೇರೆ, ನಾವು ಓಡಿಸೋದೇ ಬೇರೆ ಅಲ್ಲ.
ಇಲ್ಲ, ಸೇಮ್. ಇಲ್ಲಿ ನೋಡಿ, ಇಲ್ಲಿ ಬಂದು ಈಗ ಕಟ್ಟಿದೆ.
ನೋಟಿಸ್ ಮಾಡಲಿಲ್ಲ. ಶ್ರೀಮತಿ ನೋಟಿಸ್ ಎತ್ತಲಿಲ್ಲ ಕಾಲ್.
ನಾ ಮಾಡಲೇ ಇಲ್ಲಲ್ಲ.
ಇಲ್ಲಿ ಕೆರೆ ಕಾಣ್ತಿದ್ಯಾ?
ವಿಡಿಯೋ ಆನಲ್ಲಿದೆ.
ಇಲ್ಲಿ ಇಲ್ಲಿ ಕೆರೆ ಕಾಣ್ತಿದೆ, ಇಲ್ಲಿ ಕೆರೆ ಕಾಣ್ತಿದ್ಯಾ?
ಕಟ್ ಮಾಡು.
ಇಲ್ಲಿ
ಅಲ್ಲಡಿ ಡ್ಯೂಕ್ ಗಾಡಿಯಲ್ಲಿ ಹೋಗ್ತಿದ್ದಾರೆ. ಹೆಣ್ಮಗು ಹೆಣ್ಮಗು.
ಹೆಣ್ಮಗ ಹೆಣ್ಮಗ ಬಿಡ್ತೇನೆ. 100 ಕಿಲೋಮೀಟರ್ ಆಯ್ತು ಮನೆಯಿಂದ.
ಹಾಂ, ಭಟ್ಕಳ 28 ಕಿಲೋಮೀಟ್ರ್.
100 ಕಿಲೋಮೀಟರ್ ಆಯ್ತು.
ಭಟ್ಕಳ ಒಳಗೆ.
ಭಟ್ಕಳವ?
ಹಾಂ,
ಭಟ್ಕಳ
ಕುಮಟ ಮಾರ್ರೆ, ಭಟ್ಕಳಲ್ಲಿ.
ಕುಮಟನಾ?
ಭಟ್ಕಳ ದೂರ ಇದೆ ಭಟ್ಕಳ ಅಲ್ಲ.
ಭಟ್ಕಳಾಗಿ ಕುಮಟಾಗಿ ಕುಮಟದಿಂದ ಹೊರಗೆ ಸಿರ್ಸಿಗೆ ಹೋಗಿ ದನ ಬಂದ ದನ ದನ.
ನೋಡಿ ದನ, ನಾನು ಆಲ್ರೆಡಿ ನಿಮಗೆ ಹೇಳಿದೆ ನೋಡಿ, ರೋಡ್ ಸೈಡಲ್ಲಿ ಹೊಡ್ಕೊಂಬರ್ತಿದ್ದೆ. ನೋಡಿ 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 ನೋಡಿ, ಇಲ್ಲಿ ಎರ್ರ ಬೀರಿ ದನಗಳು ರೋಡಲ್ಲಿ ಓಡಾಡ್ತಾ ಇರ್ತವೆ, ಸಡನ್ನಾಗಿ ಅಡ್ಡ ಬರ್ತವೆ. ಅದಕ್ಕೋಸ್ಕರ ಅಂದರೆ ಉತ್ತರ ಕನ್ನಡ, ಉಡುಪಿಯಲ್ಲಿ ಅಷ್ಟಿಲ್ಲ, ಉತ್ತರ ಕನ್ನಡ ಬಂದರೆ ಮಾತ್ರ ಈ ರೀತಿ.
ಅಲ್ಲ, ಆ ಕಡೆ ಬರ್ಬೇಕು.
ಇನ್ನು ಮುಂದೆ ಮುಂದೆ ಹೋಗ್ತಾ ಜಾಸ್ತಿನೇ ಇರುತ್ತೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ,
100 ಕಿಲೋಮೀಟರ್
ಬೇಡ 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 ಬೇಡ.
ಕಮೆಂಟ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಟಾಟಾ, ಬಾಯ್ ಬಾಯ್.
ಬಾಯ್.